ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಕಿಶನ್ ಪಾರ್ಕಲ್ಲಿ ಮಾತಾಡುವಾಗ ಒಂದಿಷ್ಟು ಜನ ಬಂದು ನೀವೇನಾ ಪಾರ್ಕ್ ಪ್ರೇಮಿಗಳು ಅಂತಾರೆ. ಅದನ್ನು ನೋಡಿ ತಾಂಡವ್ ಸರಿಯಾಯಿತು ಇವರಿಗೆ ಅಂತ ನಗ್ತಾನೆ. ಹಲೋ ಎಕ್ಸ್ಕ್ಯೂಸ್ ಮೀ, ಏನೇನೋ ಮಾತಾಡ್ತಿದ್ದೀರಲ್ಲ, ಯಾರು ನೀವು ಅಂತಾನೆ ಕಿಶನ್. ನಾವ್ಯಾರು ಅಂದರೆ ಈ ಪಾರ್ಕ್ನ ಅಥಾರಿಟಿ ಮೆಂಬರ್ಸ್, ನಮ್ಮ ಬಗ್ಗೆ ಡೀಟೇಲ್ಸ್ ಅಷ್ಟೇ ಸಾಕಾ ಇನ್ನೂ ಬೇಕಾ ಅಂತಾರೆ ಬಂದವರು. ನಾವೇನು ಮಾಡಿದ್ದೀವಿ ಅಂತ ಹೀಗೆ ಮಾತಾಡ್ತಿದ್ದೀರಾ ಅಂತಾನೆ ಕಿಶನ್. ಇದೇನು ಮನೆ ಅಂದ್ಕೊಂಡಿದ್ದೀರಾ ಅಥವಾ ಪಾರ್ಕ್ ಅಂದ್ಕೊಂಡಿದ್ದೀರಾ? ನೀವು ಇಲ್ಲಿ ಏನು ಮಾಡ್ತಿದ್ದೀರಾ ಅಂತ ಕಂಪ್ಲೇಂಟ್ ಬಂದಿದೆ. ನೀವಿಲ್ಲಿ ಕೈ ಕೈ ಹಿಡ್ಕೊಂಡು ಮಾತಾಡ್ತಿದ್ರಲ್ಲ, ಅದರ ಬಗ್ಗೆ ನಮಗೆಲ್ಲ ಕಂಪ್ಲೇಂಟ್ ಬಂದಿದೆ. ಯಾರು ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದು? ನೀವು ಹೇಳೋ ಹಾಗೆ ನಾವು ಕೈ ಕೈ ಹಿಡ್ಕೊಂಡು ಮಾತಾಡ್ತಾ ಇರಲಿಲ್ಲ, ಜಸ್ಟ್ ಡೀಲು ಅಂತ ಹೇಳೋದಕ್ಕೆ ಕೈ ಕೈ ಹಿಡ್ಕೊಂಡಿದ್ದು ಅಂತಾನೆ ಕಿಶನ್. ಯಾಕೆ ಸುಳ್ಳು ಹೇಳ್ತಿದ್ಯಾ? ಎಲ್ಲ ನಾನು ನೋಡಿದ್ದೀನಿ, ನಿಮ್ಮಂಥ ಅಮರ ಪ್ರೇಮಿಗಳನ್ನು ನೋಡಿ ನೋಡಿ ಸಾಕಾಗಿದೆ ನಮಗೆ. ನೀವಿಬ್ಬರು ಅಮರ ಪ್ರೇಮಿಗಳು ಅಂದಮೇಲೆ ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ಬೇಕಲ್ವ ನಾವು ಅಂತಾರೆ ಅವರೆಲ್ಲ. ಸರ್, ನೀವು ಏನೇನೋ ಮಾತಾಡಬೇಡಿ, ನಾವು ಜಸ್ಟ್ ಮಾತಾಡೋಕೆ ಬಂದಿದ್ದಷ್ಟೇ, ಇನ್ನೇನೂ ಇಲ್ಲ ಅಂತಾಳೆ ಪೂಜಾ. ಕಳ್ಳ ಯಾವತ್ತಾದರೂ ತಾನು ಕದ್ದಿದ್ದೀನಿ ಅಂತಾನ? ಹಾಗೆ ನೀವು ನಿಮ್ಮಂಥವ್ರನ್ನ ಹಾಗೆ ಬಿಡಬಾರ್ದು, ತಾಳಿ ಕಟ್ಟಿಸ್ತೀನಿ ಆಮೇಲೆ ಬಿಡ್ತೀವಿ ಅಂತ ತಾಳಿನ ತೆಗೆದು ತೋರಿಸ್ತಾರೆ. ಅದನ್ನು ನೋಡ್ತಿದ್ದ ತಾಂಡವ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಪಾರ್ಕ್ ಅಥಾರಿಟಿಗೆ ಕಾಲ್ ಮಾಡಿ ಪೂಜಾ ಕಿಶನ್ ಬಗ್ಗೆ ಸುಳ್ಳು ಹೇಳಿ ಅವರನ್ನು ಕರೆಸಿರ್ತಾನೆ. ಭಾಗ್ಯ ನೋಡ್ತಿರು ಏನಾಗುತ್ತೆ ಅಂತ ಅಂತಾನೆ ತಾಂಡವ್. ಈಚೆ ಕಿಶನ್ ಪೂಜಾ ಬಗ್ಗೆ ಅವರೆಲ್ಲ ಬೈದಾಗ ಅವಳು ಕಲ್ಚರ್ ಚೆನ್ನಾಗಿದೆ ನೋಡಿ, ಅವಳು ನನ್ನ ನಮ್ಮ ಜಿಮ್ಮಲ್ಲಿ ಕೆಲಸ ಮಾಡ್ತಿದ್ಲು, ಈಗ ಕೆಲಸಕ್ಕೆ ರಿಸೈನ್ ಮಾಡಿದಾಳೆ, ಅವ್ರ ಅಕ್ಕ ತೋರಿಸಿರೋ ಹುಡುಗನ್ನೇ ಮದುವೆ ಆಗ್ತಾ ಇರೋ ಹುಡುಗಿ ಅವಳು. ಪೂಜಾ ಒಬ್ಬಳು ಸಂಪ್ರದಾಯಸ್ಥ ಮನೆ ಹುಡುಗಿ, ಅವಳ ಅಕ್ಕ ಹಾಕಿರೋ ಗೆರೆನ ದಾಟೋದಿರಲಿ ತುಳಿಯೋದು ಇಲ್ಲ. ಇಂಥ ಹುಡುಗಿ ಬಗ್ಗೆ ಏನೇನೋ ಮಾತಾಡೋದು ಚೆನ್ನಾಗಿ ಕಾಣಿಸಲ್ಲ ಅಂತಾನೆ ಕಿಶನ್. ಏನಪ್ಪ ಏನು ಮಾಡ್ತೀಯಾ ಅಂತಾರೆ ಅವರು. ನಾನು ಏನು ಮಾಡ್ತೀನಿ, ಅದೇನೋ ಪೊಲೀಸರಿಗೆ ಕರೆಸ್ತೀನಿ ಅಂದ್ರಲ್ಲ, ಕರೆಸಿ ಅವರನ್ನು, ನನಗೂ ಕಾನೂನು ಏನು ಅಂತ ಚೆನ್ನಾಗಿ ಗೊತ್ತಿದೆ. ಪಾಪ ಹಿರಿಯರು ಅಂತ ಮರ್ಯಾದೆ ಕೊಟ್ಟರೆ ಏನೇನೋ ಮಾತಾಡ್ತೀರಾ, ಮಾತಾಡ್ರಿ ನೀವು, ಕಂಪ್ಲೇಂಟ್ ಮಾಡಿ, ನಾನು ಮಾಡ್ತೀನಿ, ಮಹಿಳಾ ಸಂಘದವರನ್ನು ಕರೆಸ್ತೀನಿ, ಅದೇನಾಗುತ್ತೆ ಅಂತ ನೋಡಿ ನೋಡೇ ಬಿಡ್ತೀನಿ, ಯಾಕೆ ಸರ್ ಸುಮ್ಮನಾದ್ರಿ ಅಂತಾನೆ ಕಿಶನ್. ಆಗ ಒಬ್ಬರು ಇನ್ನೊಬ್ರ ಹತ್ರ ಕಂಪ್ಲೇಂಟ್ ಕೊಡೋದು ಬೇಡ ಅನ್ನಿಸ್ತಿದೆ, ಹುಡುಗ ಒಳ್ಳೆಯವನ ಥರ ಕಾಣ್ತಿದ್ದಾನೆ, ಪೊಲೀಸ್ನವ್ರು ಬಂದು ಕೈ ಹಿಡಿದ್ರೆ ಏನು ತಪ್ಪು ಅಂತ ಕೇಳಿದರೆ ಏನು ಮಾಡೋಕ್ಕಾಗುತ್ತೆ, ಮಹಿಳಾ ಸಂಘದವರು ಬಂದರೆ ಕಷ್ಟ ಆಗುತ್ತೆ ಅಂತ ಮಾತಾಡ್ಕೋತಾರೆ. ಆಯಿತು ಸರಿ, ಈ ವಿಷಯ ಇಲ್ಲಿಗೆ ಬಿಡಿ, ನೀವು ಹೊರಡಿ ಅಂತಾರೆ ಅವರೆಲ್ಲ. ನಾನು ಹೊರಡೋದಲ್ಲ, ನೀವು ಮೊದಲು ಇಲ್ಲಿಂದ ಹೊರಡಿ ಅಂತಾನೆ ಕಿಶನ್. ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಪೂಜಾ, I am sorry, ನಾನು ಕರೀಲಿಲ್ಲ ಅಂದಿದ್ರೆ ನೀನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ. ಈ ಪಾರ್ಕ್ ಅಥಾರಿಟಿಯವರು ಇಷ್ಟೊಂದು ಚೀಪ್ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರು ಮಾತಾಡಿದ್ದು ತಪ್ಪು, ಅವ್ರ ಮಾತಿಂದ ನಿನಗೆ ಹರ್ಟ್ ಆಗಿದ್ದರೆ I am very sorry. ಹುಷಾರಾಗಿ ಮನೆಗೆ ಹೋಗು ಪೂಜಾ, ನಿನ್ನ ಮುಂದಿನ ಲೈಫ್ ಚೆನ್ನಾಗಿರಲಿ, ನಿನಗೆ ಒಳ್ಳೆ ಹುಡುಗನೇ ಸಿಗಲಿ, ಚೆನ್ನಾಗಿರು, ಆಲ್ the best ಅಂತ ಕಿಶನ್ ಹೋಗ್ತಾನೆ. ಅದನ್ನು ನೋಡ್ತಿದ್ದ ತಾಂಡವ್, ಡ್ಯಾಮಿಡ್, ಏನು ಕರ್ಮನೋ ಏನೋ, ಈ ಅಥಾರಿಟಿ ಅವ್ರು ಹೇಳಿದ ಒಂದು ಕೆಲಸನೂ ಮಾಡೋಕ್ಕಾಗಲ್ವಾ ಅಂತ ಅವರಿಗೆ ಪುನಃ ಕಾಲ್ ಮಾಡ್ತಾನೆ. ಯಾರು ನೀವು ಅಂತಾರೆ ಅವರು. ಒಂದು ಸ್ವಲ್ಪ ಹಿಂದೆ ಪಾರ್ಕ್ ಪ್ರೇಮಿಗಳ ಬಗ್ಗೆ ಕಾಲ್ ಮಾಡಿ ಹೇಳಿದ್ನಲ್ಲ, ಅದು ನಾನೇ ಅಂತಾನೆ ತಾಂಡವ್. ಹೇಳಿ ಅಂತಾರೆ ಅವರು. ನಾನೇನು ಹೇಳೋದು, ಅವರಿಬ್ಬರನ್ನ ಸರಿಯಾಗಿ ವಿಚಾರಿಸಿ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಬೇಕಲ್ವಾ, ಅದನ್ನು ಬಿಟ್ಟು ಆ ಹುಡುಗ ಹೇಳಿದನಲ್ಲ ನಿಜ ಅಂತ ಹೇಗ್ರಿ ಬಿಟ್ರಿ ಅಂತಾನೆ ತಾಂಡವ್. ಅಡ್ಡ ನಿಂತ್ಕೊಂಡು ಮಾತಾಡ್ತಾ ಇರೋದು ನೀವು. ನೀವೇ ಬಂದು ಮಾತಾಡ್ಬೋದಿತ್ತಲ್ವಾ? ಅದೇನು ನೀವು ಫೋನಲ್ಲಿ ಎಗರಾಡ್ತಿದ್ದೀರಾ? ಆ ಹುಡುಗ ಒಳ್ಳೆಯವನು ಅನ್ನಿಸ್ತು, ಬಿಟ್ಟು ಕಳಿಸ್ತಿದ್ದೀವಿ. ಸುಮ್ಮನೆ ಏನೇನೋ ಹೇಳಿ ತಲೆ ತಿನ್ಬೇಡಿ, ಇಡ್ರಿ ಫೋನ್ನ ಅಂತ ಕಾಲ್ ಕಟ್ ಮಾಡ್ತಾರೆ ಅವರು. ಇನ್ನೊಂದು ವಿಷಯದಲ್ಲಿ ಆ ಭಾಗ್ಯನ ಲಾಕ್ ಮಾಡೋಣ ಅಂದ್ಕೊಂಡ್ರೆ ಎಲ್ಲ ಹಾಳು ಮಾಡಿಬಿಟ್ಲು ಈಡಿಯಟ್ ಅಂತಾನೆ ತಾಂಡವ್. ಆಗ ಪೂಜಾ ಬಂದು ಇದಕ್ಕೆಲ್ಲ ನೀವೇ ಕಾರಣನ ಬಾವ ಅಂತ ಹೇಳ್ತಾಳೆ. ಈಚೆ ಭಾಗ್ಯ ಫೋನಲ್ಲಿ ಹೌದು ಮೇಡಮ್, ಆ ಚೀಟಿ ಜೊತೆ ಒಂದು ಒಡವೆ ಚೀಟಿನೂ ಹಾಕಬೇಕು, ತಡ ಆಗಿಲ್ಲ ತಾನೇ, ಆದಷ್ಟು ಬೇಗ ಸಿಗುತ್ತಲ್ವಾ ಅಂತಾಳೆ. ಸಿಗುತ್ತೆ ಅಂತಾರೆ ಅವರು. ಸರಿ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಆಗ ಕುಸುಮ ಬಂದು ಏನು ಭಾಗ್ಯ ಚೀಟಿ ಒಡವೆ ಅಂತಿದ್ದೆ ಅಂತಾರೆ. ಅದೇ ಒಂದು ಚೀಟಿ ಹಾಕಿದ್ನಲ್ಲ, ಅದರಿಂದ ಸ್ವಲ್ಪ ದುಡ್ಡು ಬರೋದಿತ್ತು, ಜೊತೆಗೆ ಒಂದು ಒಡವೆ ಚೀಟಿನೂ ಹಾಕಿಬಿಟ್ಟೆ ಅಂತಾಳೆ ಭಾಗ್ಯ. ಏನು ಭಾಗ್ಯ, ದುಡ್ಡಿನ ಚೀಟಿ ಒಡವೆ ಚೀಟಿ ಎಲ್ಲನೂ ಹಾಕಿಬಿಟ್ಟು ಆಗಿದೆ, ಸಾಕಷ್ಟು ಒಡವೆ ದುಡ್ಡೆಲ್ಲ ಸಿಗುತ್ತೆ ಅಲ್ವಾ ಅಂತಾರೆ ಸುನಂದ. ಹಾಂ ಅಮ್ಮ, ಚೀಟಿ ದುಡ್ಡಲ್ಲಿ ಬರೋ ಅಮೌಂಟಲ್ಲಿ ನಮ್ಮ ಪೂಜಾಗೆ ಒಡವೆ ಮಾಡಿಸೋಣ, ಒಡವೆ ಚೀಟಿ ಹಾಕಿದ್ನಲ್ಲ ಅದನ್ನು ಪೂಜಾಗೆ ಹಾಕೋಣ ಅಂತಾಳೆ ಭಾಗ್ಯ. ಸ್ವಲ್ಪ ಎಲ್ಲ ಸಾಕಾಗುತ್ತಾ ಅಂತೆಲ್ಲ ಸುನಂದ ಅಂದಾಗ ಎಲ್ಲನೂ ನಾನು ಮಾಡ್ತೀನಿ, ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ ಅಂತ ಭಾಗ್ಯ ಹೇಳ್ತಾಳೆ. ಈಚೆ ಪೂಜಾ ತಾಂಡವ್ ಮುಂದೆ ಬಂದು ನಿಂತ್ಕೊಂಡು ಅದೇ ಅಂದ್ಕೊಂಡೆ ಪಾರ್ಕಲ್ಲಿ ಎಲ್ಲರೂ ಮೆಚ್ಯೂರ್ಡ್ ಆಗಿ ಕಾಣಿಸ್ತಿದ್ದಾರೆ, ಇಂಥ ಚೀಪ್ ಕೆಲಸ ಮಾಡೋರು ಯಾರೂ ಇಲ್ಲಿ ಇಲ್ವಲ್ಲ ಅಂತ ಈಗ ಗೊತ್ತಾಯಿತು. ನಿಮ್ಮಂಥವ್ರು ಇರಬೇಕಾದ್ರೆ ಇನ್ನೇನು ಬೇಕು ಬಾವ? ನಾದಿನಿ ತಂದೆ ಸಮಾನವಾಗಿ ಅವಳ ಜೊತೆ ನಿಲ್ಲಬೇಕು, ಆದರೆ ನೀವು ಇಂಥ ಚೀಪ್ ಕೆಲಸ ಮಾಡಿದ್ದೀರಲ್ಲ, ನಾಚಿಕೆ ಆಗಲ್ವಾ ಅಂತೆಲ್ಲ ಬೈತಾಳೆ. ಜಸ್ಟ್ ಹೋಲ್ಡ್ your tongue ಅಂತಾನೆ ತಾಂಡವ್. ಮಾಡೋ ಕೆಲಸ ಮಾಡಿ ಹೋಲ್ಡ್ your tongue ಅಂತೆ, ಥೂ ನಿಮ್ಮ ಯೋಗ್ಯತೆ ಅಂತ ಚೆನ್ನಾಗಿ ನನಗೆ ಗೊತ್ತಾಯಿತು ಈಗ. ಇದಕ್ಕೆ ನಿಮ್ಮ ಜೊತೆ ಯಾರೂ ಇರೋದಕ್ಕೆ ಇಷ್ಟಪಡಲ್ಲ. ಹೆತ್ತ ಅಪ್ಪ ಅಮ್ಮನೇ ನಿಮ್ಮ ಬೇಡ ಅಂತ ದೂರ ಇಟ್ಟಿರೋದು. ನನ್ನ ಅತ್ತೆ ನಿಮ್ಮನ್ನು ನಿಮ್ಮಂಥ ಕೆಟ್ಟ ಮಗನ ಹೆತ್ತು ಬೆಳೆಸಿ ಇರೋದಕ್ಕೆ ಅವರಿಗೆ ಅವರೇ ಶಾಪ ಹಾಕೋತಿದ್ದಾರೆ. ನೀವೇನು ಮಾತಾಡಬೇಡಿ. ನಿಮ್ಮಂಥವ್ರ ಜೊತೆ ನಮ್ಮಕ್ಕ ಬಾಳ್ವೆ ಮಾಡಿದ್ಲಲ್ಲ, ಅದು ಹೆಂಗೆ ಬದುಕಿದ್ಲೋ ಏನೋ. ಅಲ್ಲ, ಮನುಷ್ಯ ಆಗಿರೋ ನಿಮಗೆ ಸ್ವಲ್ಪನಾದರೂ ಕರುಣೆ, ಪ್ರೀತಿ, ಸಂಬಂಧದ ಬೆಲೆ ಬೇಡವಾ? ಎಲ್ರಿಗಿಂತ ಹೆಚ್ಚಾಗಿ ಹಗೆ ಸಾಧಿಸಬೇಕಲ್ವ ನೀವು? ನನ್ನ ಅಕ್ಕನ ಮುಂದೆ ಗೆಲ್ಲೋಕ್ಕಾಗಲ್ಲ ಅಂತ ತಾನೇ ಈ ಥರ ಚೀಪ್ ಕೆಲಸ ಮಾಡೋದು ಅಂತಾಳೆ ಪೂಜಾ. ಏನು ದೊಡ್ಡ ಸಂಸ್ಕಾರಿ ಅನ್ನೋ ಥರ ಮಾತಾಡ್ತಿದ್ಯಾ? ಮಾಡೋದು ಚೀಪ್ ಕೆಲಸ, ಆಡೋದು ಮಾತ್ರ ಸಾಚಾ ಥರ. ನೀನು ಸೇಮ್ ನಿನ್ನ ಅಕ್ಕನ ಥರ, ಅವಳು ಹೀಗೆ ಮಾನ್ಗೆಟ್ಟವಳು ಅಂತಾನೆ. ನನ್ನ ಅಕ್ಕನ ಬಗ್ಗೆ ಒಂದೇ ಒಂದು ಮಾತಾಡಿದರೂ ಚೆನ್ನಾಗಿರಲ್ಲ. ನೀವೀಗ ಮಾಡ್ತಿದ್ದೀರಲ್ಲ ಕೆಲಸ, ಅದು ನನ್ನ ಅಕ್ಕ ಕೊಟ್ಟಿರೋ ಭಿಕ್ಷೆ. ಇನ್ನು ಮುಂದೆ ಏನಾದರೂ ನೀವು ಚೆನ್ನಾಗಿ ಬದುಕಿ. ಹಾಂ, ನೀವು ನನ್ನ ಅಕ್ಕನ ಕಾಲಿನ ಧೂಳಿಗೂ ಸಮ ಇಲ್ಲ. ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ಅರ್ಹತೆ ಇಲ್ಲ, ಡ್ಯಾಮಿಡ್ ಅಂತ ಪೂಜಾ ಅಲ್ಲಿಂದ ಹೋಗ್ತಾಳೆ. ಈಚೆ ತನ್ವಿ ಮತ್ತು ತನ್ಮಯ್ ಜಗಳ ಮಾಡ್ಕೊಳ್ತಾ ಇರ್ತಾರೆ. ಆಗ ಭಾಗ್ಯ ಬಿಡ್ರೋ ಜಗಳ ಮಾಡಬೇಡಿ ಅಂದರೂ ಕೇಳದೆ ಜಗಳ ಮಾಡ್ತಿರ್ತಾರೆ. ಆಗ ಕುಸುಮ ಬಂದು ಜೋರು ಮಾಡಿ ಇನ್ನೊಂದು ಸಲ ಜಗಳ ಆಡಿದರೆ ರಿಮೋಟನ್ನು ಟಿ ವಿನ ಎರಡನ್ನೂ ಆಚೆ ಎಸಿತೀನಿ, ತಲೆ ಚಿಟ್ಟು ಹಿಡಿದೋಯ್ತು. ಅದು ಯಾರಿಗೋ ಕಾಲ್ ಮಾಡಬೇಕು ಅಂತಿದ್ಯಲ್ಲ ಭಾಗ್ಯ, ಮಾಡಿದ್ಯಾ ಅಂತಾರೆ ಕುಸುಮ. ಮಾಡಬೇಕು ಅಂತಲೇ ಬಂದೆ ಅತ್ತೆ ಅಂತ ಭಾಗ್ಯ ಕಾಲ್ ಮಾಡಿ ಬ್ರೋಕರ್ ರಮೇಶಣ್ಣನ ನಾನು ಭಾಗ್ಯ ಅಂತ, ಅಣ್ಣ ಒಳ್ಳೆ ಸಂಬಂಧನ ಹುಡುಕಿ ಅಂತಾಳೆ. ಭಾಗ್ಯ ಖಂಡಿತ ಒಳ್ಳೆ ಸಂಬಂಧನೇ ಹುಡ್ಕೊಡ್ತೀನಿ ಅಂತಾರೆ ಅವರು. ಸರಿ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಏನಂತೆ ಭಾಗ್ಯ ಅಂತಾರೆ ಕುಸುಮ. ಅತ್ತೆ ಒಳ್ಳೆ ಸಂಬಂಧನೇ ಹುಡುಕೊಡ್ತಾರಂತೆ ಅಂತಾಳೆ ಭಾಗ್ಯ. ಆಗ ತಾಂಡವ್ ಒಳಗಡೆ ಬಂದು ಅವ್ರ ಅದರ ಅವಶ್ಯಕತೆ ಏನಿಲ್ಲ ಅಂತಾನೆ. ಹೋ ಬಂದರು ತಾಂಡವ್ ಸೂರ್ಯವಂಶಿಯವರು. ನಿಮಗೆ ಈ ಮನೆ ಹೊಸ್ತಿಲು ತುಳಿಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಅಲ್ವಾ? ಏನೋ ಬಂದು ಒಂದು ನೆಪ ಇಟ್ಕೊಂಡು ಬರಲೇಬೇಕು ಅಲ್ವಾ ಅಂತಾರೆ ಕುಸುಮ. ಹಾಂ ಅಮ್ಮ, ಬರಲೇಬೇಕಲ್ವಾ, ನಾನು ಹೇಳುವಂಥ ವಿಷಯ ಇದೆಯಲ್ಲ, ಅದನ್ನು ಹೇಳೋಕೆ ಬಂದೇ ಬರ್ತಾ ಇದ್ದೆ ಅಂತಾನೆ ತಾಂಡವ್. ಏನು ವಿಷಯ ಅಂತಾರೆ ಕುಸುಮ. ಅದೇ ಭಾಗ್ಯನ ತಂಗಿದಾಳಲ್ಲ ಪೂಜಾನ್ ಬಗ್ಗೆ ಅಂತಾನೆ ತಾಂಡವ್. ಪೂಜಾನ್ ವಿಷಯ ಏನದು ಅಂತಾರೆ ಸುನಂದ. ಅಲ್ಲ, ನೀವು ನೋಡಿದರೆ ಪೂಜಂಗೆ ಒಳ್ಳೆ ಗಂಡ ಸಿಗಬೇಕು ಅಂತ ಬ್ರೋಕರ್ಗೆ ಪುರೋಹಿತರಿಗೆ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದೀರಾ, ಆದರೆ ಅವಳು ಯಾವುದೋ ಹುಡುಗನ ಜೊತೆ ಪಾರ್ಕಲ್ಲಿ ಸುತ್ತಾಡ್ತಿದ್ದಾಳೆ ಅಂತಾನೆ ತಾಂಡವ್. ಸಾಕು ಮುಚ್ಚು ಬಾಯ್ನ, ದಿನಕ್ಕೊಂದು ಈ ಥರ ಅವಾಂತರ ಮಾಡಿಲ್ಲ ಅಂದರೆ ನಿನ್ನ ಜೀವಕ್ಕೆ ಸಮಾಧಾನ ಇಲ್ಲ ಅಲ್ವಾ? ಪೂಜಾ ಕೆಲ್ಸಕ್ಕೆ ಹೋಗಿದ್ದಾಳೆ ಅಂತಾರೆ ಕುಸುಮ. ನೀವು ಹೀಗೆ ನಂಬಿಕೊಂಡು ಕೂತಿರಿ, ಇದೇ ನಂಬಿಕೆನ ಪೂಜಾ ಮಿಸ್ಯೂಸ್ ಮಾಡ್ಕೋತಾ ಇರೋದು. ಪೂಜಾ ನಿಮ್ಗಳ ಮರ್ಯಾದೆನ ಹರಾಜು ಹಾಕ್ತಾ ಇದ್ದಾಳೆ. ಯಾವನಿಗೆ ಗೊತ್ತು, ಭಾಗ್ಯಲಕ್ಷ್ಮಿ ಅವರಿಗೆ ಅವ್ರ ತಂಗಿಗೆ ಒಳ್ಳೆ ಹುಡುಗನ ಹುಡ್ಕೋಕ್ಕಾಗಲಿಲ್ಲ ಅಂತ ಹೋಗಮ್ಮ ಯಾರ ಜೊತೆನಾದರೂ ಸುತ್ತಾಡು ಅಂತ ಅವರೇ ಹೇಳಿರ್ತಾರೋ ಏನೋ ಅಂತಾನೆ ತಾಂಡವ್. ಆಗ ಭಾಗ್ಯ ಸಾಕು ಮುಚ್ಚ್ರಿ ಬಾಯ್ನ, ಮಾತಿನ ಮೇಲೆ ನಿಗಾ ಇರಲಿ ಅಂತಾಳೆ. ನನ್ನ ಮಾತು ರಿಸ್ಟ್ರಿಕ್ಟ್ ಏನು ಮಾಡಿ ಯೂಸ್ ಇಲ್ಲ, ನಿನ್ನ ಕೈನಲ್ಲಾದರೆ ನಿನ್ನ ತಂಗಿನ ರಿಸ್ಟ್ರಿಕ್ಟ್ ಮಾಡು, ಅವನ ಜೊತೆ ಸುತ್ತಾಡ್ತಿದ್ದಾಳಲ್ಲ ಅದನ್ನು ರಿಸ್ಟ್ರಿಕ್ಟ್ ಮಾಡು ನೋಡೋಣ ಅಂತಾನೆ ತಾಂಡವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.